ಮೇಡಂ, ನಿಮಗೊಂದು ಪ್ರಶ್ನೆ ಕೇಳಬೇಕಿತ್ತು.
ಏನಪ್ಪ ಕೇಳು.
ಅದೇ ಮೇಡಮ್, ಮೊನ್ನೆ ನೀವು ನ್ಯೂ ಇಯರ್ಗೇನೋ ದೊಡ್ಡದಾಗಿ ವಿಶ್ ಮಾಡಿ ಹೇಳಿದ್ರಿ, ಎಲ್ಲ ಹಬ್ಬ ಆಚರಿಸಬೇಕು, ದೇಶದಲ್ಲಿರೋ ಎಲ್ಲ ವಿಶೇಷಗಳನ್ನು ತಿಳ್ಕೊಂಡಿರಬೇಕು ಅಂತ. ಆದರೆ ನೀವಿವತ್ತು ವಿಶ್ ಮಾಡಿಲ್ವಲ್ಲ? ಇದು ಒಂದು ಹಬ್ಬ ಥರನೇ ಅಲ್ವಾ ಮೇಡಮ್?
ಖಂಡಿತ. ಆದರೆ ನನಗೆ ಬೆಳಗಿನಿಂದ ತುಂಬ ಬೇಜಾರಾಗ್ತಾ ಇದೆ. ಈಗಲೂ ಬೇಜಾರಲ್ಲೇ ಇದ್ದೀನಿ. ಈ ದಿನದ ಮಹತ್ವ ಅರಿತು ವಿಶ್ ಮಾಡೋರು ಎಷ್ಟು ಮಂದಿ? ಚಿಕ್ಕ ಪುಟ್ಟ ಮಕ್ಕಳು ಮಾಡ್ತಾರೆ, ಏನೂ ಗೊತ್ತಿಲ್ಲದವರು ಶುಭಾಶಯ ಹೇಳ್ತಾ ಇರ್ತಾರೆ. ಇವತ್ತೇನೋ ವಿಶೇಷ ಅಂತೆ, ನಾವು ಒಂದು ವಿಶ್ ಕಳಿಸಿ ಬಿಡೋಣ ಅಂತ ವಾಟ್ಸಪ್ನಲ್ಲಿ ಎಲ್ಲದರಲ್ಲೂ ನಿನ್ನೆ ರಾತ್ರಿಯಿಂದ ಬಂದಿರುತ್ತೆ. ನನಗೆ ನೋಡಿ ತುಂಬ ಬೇಜಾರಾಗುತ್ತೆ. ತ್ಯಾಗ ಬಲಿದಾನ ಎಂಬ ಶಬ್ದದ ಅರ್ಥ, ಇಂಥ ಮನೋಭಾವನೆ ಎಷ್ಟು ಮಂದಿಯಲ್ಲಿದೆ? ಈಗಿನ ಕಾಲದಲ್ಲಿ ಬರೀ ಸ್ವಾರ್ಥವೇ ತುಂಬಿರುವ ಜನಗಳಿರೋದು. ಬೆರಳೆಣಿಕೆಯಷ್ಟು ಜನಗಳಿರ್ಬೋದೇನೋ. ದೇಶಕ್ಕಾಗಿ ತ್ಯಾಗ ಮನೋಭಾವನೆ ಅಥವಾ ನಿಜವಾದ ದೇಶಪ್ರೇಮ ಇರುವವರು ಎಷ್ಟು ಜನ ಇದ್ದಾರೆ ಹೇಳಿ?
ಅದು ನಿಜ ಮೇಡಮ್.
ಹಾಂ, ಅದೆಲ್ಲ ಯೋಚನೆ ಬಂದು ಬಿಟ್ಟು ಇಂಥ ದಿನಗಳಲ್ಲಿ ವಿಶ್ ಮಾಡುವಾಗ ಅರ್ಥ ಇಲ್ಲ ಅನಿಸಿಬಿಟ್ಟಿತ್ತು. ಅದಕ್ಕಾಗಿ ಸುಮ್ಮನಾದೆ. ಆ ಕಾಲದಲ್ಲಿ ದೇಶಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದರು. ಈಗ ಏನು ತ್ಯಾಗ ಮಾಡ್ತಾರೆ? ದೇಶಕ್ಕಾಗಿ ತನ್ನ ಪರಿವಾರ, ತನ್ನ ಸುಖಭೋಗ ಎಲ್ಲವನ್ನೂ ತ್ಯಾಗ ಮಾಡಿದರು. ಈಗಿನ ಕಾಲ ನೋಡಿದರೆ ತನ್ನ ಸುಖಭೋಗಕ್ಕೋಸ್ಕರ ಎಲ್ಲವನ್ನೂ ತ್ಯಾಗ ಮಾಡ್ತಾರೆ. ಇಂಡಿಪೆಂಡೆನ್ಸ್ ಡೇ ಅಥವಾ ರಿಪಬ್ಲಿಕ್ ಡೇ ಯಾವುದಾದ್ರೂ ಅರ್ಥವತ್ತಾಗಿ ಆಚರಿಸಿದರೆ ತುಂಬ ಖುಷಿಯಾಗುತ್ತೆ. ಭಾರತವನ್ನು ಭಾರತವಾಗಿ ಉಳಿಸಲು ಪ್ರಯತ್ನಿಸಬೇಕು. ಭಾರತೀಯತೆ, ನಮ್ಮ ಸಂಸ್ಕಾರ, ಸಂಸ್ಕೃತಿ ಇರಬೇಕು. ಎಲ್ಲದರಲ್ಲೂ ಆಡಂಬರ, ಬೂಟಾಟಿಕೆ, ಒಡ್ಡೋಲಗ ಬಿಟ್ಟರೆ ಅರ್ಥವತ್ತಾಗಿ ಎಲ್ಲೂ ಕಾಣ್ತಾ ಇಲ್ಲ. ಅದು ಹಬ್ಬವಾಗಿರಲಿ, ದೇಶಪ್ರೇಮದ ವಿಷಯವಾಗಿರಲಿ, ಬರೀ ತೋರಿಕೆಯ ಕೆಲಸ ಕಾರ್ಯಗಳು ನಡೀತಾ ಇವೆ. ಇದೇ ಬೇಜಾರಿನ ವಿಷಯ. ಮಕ್ಕಳ ಕೈಯಲ್ಲಿ ಬಾವುಟ ಕೊಡುವಾಗ ಎರಡು ಶಬ್ದ ಸ್ವಾತಂತ್ರ್ಯದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಹೇಳಿದ ಮೇಲೆ ಕೊಡಿ. ನೀವು ನಿಮ್ಮ ಮನೆ ಮೇಲೆ ಅಂಗಡಿಗಳಲ್ಲಿ ಬಾವುಟ ಏರಿಸುವಾಗ ಒಂದೆರಡು ವಿಷಯ ತಿಳ್ಕೊಂಡು ಮಾಡಿ. ಸಮಾಜಕ್ಕೇನಾದರೂ ಕೊಡುಗೆ ಕೊಡಲು ಸಾಧ್ಯವಿಲ್ಲದಿದ್ದರೂ ಇತರರಿಗೆ ತೊಂದರೆ ಕೊಡದೆ ಬದುಕೋಣ ಅಲ್ವಾ? ಆದರೂ ಹೇಳ್ತೇನೆ, ನೀವು ಇಷ್ಟೆಲ್ಲ ಹೇಳುವಾಗ ಎಲ್ಲರಿಗೂ ಶುಭಾಶಯ. Happy Republic Day. Radhe Radhe, Hare Krishna, Bharat Mata Ki Jai.
ಹೌದು ಮೇಡಮ್, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. Thank you madam, ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೋಸ್ಕರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.